ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ರಾಶಿಕಾ ಅವರು ಬಿಗ್ ಬಾಸ್ ಮನೆಯಿಂದ ಈ ವಾರ ಎಲಿಮಿನೇಟ್ ಆಗಿರುವಂತಹ ವಿಚಾರ ಈಗ ಎಲ್ಲೆಲ್ಲಿಯೂ ಕೂಡ ತುಂಬಾ ಭಾರಿ ಸುದ್ದಿಯನ್ನು ಮಾಡಿದೆ. ಹೌದು, ನಿಜಕ್ಕೂ ಕೂಡ ಬಿಗ್ ಬಾಸ್ ಮನೆಯಿಂದ ರಾಶಿಕಾ ಅವರೇನಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಅವರು ಕೂಡ ಎಲಿಮಿನೇಟ್ ಆಗಿದ್ದಾರೆ. ಯಾಕೆ ಅಂತ ಅಂದರೆ ಈ ಎಲ್ಲ ಸ್ಪರ್ಧೆಗಳಲ್ಲೂ ಸಹ ಸ್ವಲ್ಪ ವೀಕಾಗಿ, ಅಂದರೆ ಆಟದಲ್ಲ, ಆಟದಲ್ಲಿ ತುಂಬಾ ಟಕ್ಕರನ್ನು ಕೊಟ್ಟರು. ಎಲ್ರಿಗೂ ಹೆಚ್ಚಾಗಿ ಇವರು ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಎಲ್ಲರಿಗೂ ಸಹ ಟಕ್ಕರ್ ಕೊಡುವಂಥ ಟಾಸ್ಕನ್ನು ಆಡ್ತಾಯಿದ್ರು. ಟಾಸ್ಕ್ನಲ್ಲಿ ನೋಡಿದ್ರೆ ಇವರು ಯಾವಾಗಲೂ ಸಹ ಮುಂದೆನೇ ಇರ್ತಿದ್ರು. ಆದರೆ ಬೇರೆ ಕಂಟೆಸ್ಟೆಂಟ್ಗೆ ಹೋಲಿಸಿದಾಗ ಏನು ಎಂಟರ್ಟೈನ್ಮೆಂಟ್ ವಿಚಾರ ಆಗಿರ್ಬೋದು, ಈ ಪ್ರತಿಯೊಂದು ವಿಚಾರದಲ್ಲಿ ನಾವು ಎಲ್ಲವನ್ನು ಸಹ ಅಳದಿ ತೂಗಿ ನೋಡಿದಾಗ ರಾಶಿಕಾ ಅವ್ರಿಗೆ ಸ್ವಲ್ಪ ಫ್ಯಾನ್ ಬೇಸ್ ಕಮ್ಮಿ ಇತ್ತು. ಹಾಗಾಗಿ ವೋಟ್ ಕೂಡ ಕಡಿಮೆ ಇದ್ದದ್ರಿಂದ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಈಗ ಅವರು ಪ ಉತ್ತಮ ಕೊಡಬೇಕಾದ್ರೆ ಯಾರಿಗೂ ಸಹ ನಾನು ಕೊಡೋಕೆ ಇಷ್ಟ ಇಲ್ಲ ಅಂತ ಹೇಳಿದರು. ಕೊನೆಗೆ ಅಶ್ವಿನಿ ಅವರಿಗೆ ಕೊಟ್ಟರು. ಏನಾದರೂ ಸಕ್ ಫಸ್ಟ್ ಫೈನಲಿಸ್ಟನ್ನು, ಇನ್ನು ಸೆಕೆಂಡ್ ಫೈನಲಿಸ್ಟ್ ಏನಿದ್ದಾರೆ ಅವರನ್ನು ಸೆಲೆಕ್ಟ್ ಮಾಡಿ ಅಂದರೆ ಯಾರನ್ನೂ ಸಹ ಸೆಲೆಕ್ಟ್ ಮಾಡ್ದೇ ಕೂಡ ರಾಶಿಕಾ ಅವರು ಬರ್ಬೋದು. ಏನಾದ್ರು ಮಾಡುವಂತಹ ಒಂದು ಚಾನ್ಸ್ ಸಿಕ್ಕಿದ್ರೆ ಗಿಲ್ಲಿಯನ್ನು ಅವರು ಸೆಕೆಂಡ್ ಫೈನಲಿಸ್ಟ್ ಆಗಿ ಮಾಡಬಹುದು ಅಂತ ಹೇಳಿ ಈಗ ಎಲ್ಲ ಕಡೆ ಸುದ್ದಿ ಹರಿದಾಡ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.